ನಿನ್ನೆ ದಿನ ನಾವು ಇಬ್ಬರು ಜಯಂತಿಗಳನ್ನು ಸ್ಮರಣೆ ಮಾಡಿಕೊಂಡಿದ್ವಿ, ಹನುಮಾನ್ ಜಯಂತಿ ಮತ್ತು ಅಕ್ಕಮಹಾದೇವಿ ಜಯಂತಿ ಅಂತ. ಅಕ್ಕಮಹಾದೇವಿಯ ಕುರಿತಾಗಿ ನಿನ್ನೆ ಮಾತನಾಡೋದಕ್ಕೆ ಸಮಯ ಕಡಿಮೆ ಇದ್ದಿದ್ದರಿಂದ ಇವತ್ತು ಅಕ್ಕಮಹಾದೇವಿ ಚಿಂತನೆಯನ್ನು ಮಾಡೋಣ. ಅಕ್ಕಮಹಾದೇವಿ ಇಡೀ ಕರ್ನಾಟಕದಲ್ಲಿ ಭಕ್ತಿಯ ಇನ್ನೊಂದು ಮುಖ ಅಥವಾ ಭಕ್ತಿಯ ಇನ್ನೊಂದು ಸಾಧನಾ ಮಾರ್ಗ ಯಾವುದಂತಂದರೆ ಮಧುರ ಭಾವದ ಸಾಧನೆಗೆ ಒಬ್ಬ ಆದರ್ಶ ವ್ಯಕ್ತಿಯಾಗಿ ನಮ್ಮ ಮುಂದೆ ನಿಂತಿದ್ದಾಳೆ. ಅಕ್ಕ ಮಹಾದೇವಿಯನ ಮಧುರ ಭಾವದ ಸಾಧನೆ ಅಂತಂದರೆ ಭಗವಂತ ಪತಿ, ನಾನವನ ಸತಿ ಅಂತ ತಿಳ್ಕೊಂಡು ಮಾಡುವಂಥ ಸಾಧನೆ. ಇದನ್ನು ಹಿಂದೆ ಶ್ರೀಕೃಷ್ಣನ ಗೋಪಿಕಾ ಸ್ತ್ರೀಯರೆಲ್ಲ ಮಾಡಿದರು. ಆಮೇಲೆ ಅಕ್ಕ ಮಹಾದೇವಿಯ ನಂತರ ಉತ್ತರ ಭಾರತದಲ್ಲಿ ಶ್ರೀಕೃಷ್ಣನೇ ತನ್ನ ಪತಿ ಅಂತ ತಿಳ್ಕೊಂಡು ಸಾಧನೆ ಮಾಡಿ ಇವತ್ತು ಪ್ರಸಿದ್ಧಿಯಾಗಿ ಬಹಳ ಜನರ ಅವಳ ಕೀರ್ತನೆಗಳನ್ನು ಹಾಡ್ತಿರ್ತೇವೆ. ಅವಳೇ ಮೀರಾಬಾಯಿ. ಹೀಗೆ ಮೀರಾಬಾಯಿ ಮತ್ತು ಅಕ್ಕ ಮಹಾದೇವಿ ಮಧುರ ಭಾವದ ಸಾಧನೆಗೆ ಆದರ್ಶವಾಗಿದ್ದಾರೆ. ಅಕ್ಕ ಮಹಾದೇವಿ ತನ್ನ ಹುಟ್ಟಿದ್ದು ಶಿವಮೊಗ್ಗ ಜಿಲ್ಲೆಯ ಉಡುತಡಿ ಅನ್ನುವಂಥ ಗ್ರಾಮದಲ್ಲಿ. ಈಗ ಅದು ಶಿಕಾರಿಪುರ ತಾಲೂಕಿನಲ್ಲಿ ಬರುತ್ತೆ. ಅಲ್ಲಿ ಅವಳ ಜನ್ಮ. ಅವಳ ತಂದೆ ಓಂಕಾರ ಶೆಟ್ಟಿ ಮತ್ತು ತಾಯಿ ಲಿಂಗಮ್ಮ. ಓಂಕಾರ ಶೆಟ್ಟಿ ಮತ್ತು ಲಿಂಗಮ್ಮನ ಉದರದಲ್ಲಿ ಜನಿಸಿದಂಥ ಆ ಶಿಶು ಹಾಗೆ ವ್ಯಾವಹಾರಿಕವಾಗಿ ಅಲ್ಲಿ ಎಲ್ಲೋ ಒಂದು ಕಡೆ ಹುಟ್ಟಬೇಕು, ಹುಟ್ಟಿದ್ದಾರೆ. ಆದರೆ ಅವರು ಹುಟ್ಟಿದ್ದು ಜಗತ್ತನ್ನು ಬೆಳಗುವುದಕ್ಕಾಗಿ. ಜಗತ್ತಿಗೆ ವೈರಾಗ್ಯ ಅಂತಂದರೆ ಏನು, ಭಗವಂತನನ್ನು ಪಡಿಬೇಕಾದರೆ ನಾವು ಎಂಥ ತ್ಯಾಗಕ್ಕೂ ಕೂಡ ಸಿದ್ಧರಾಗಿರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆಯಾಗಿ ನಿಂತಿದ್ದಾರೆ. ವೈರಾಗ್ಯ ಅಂತಂದರೆ ಅಕ್ಕ ಮಹಾದೇವಿದೇ ವೈರಾಗ್ಯ. ಎಂಥ ಅದ್ಭುತವಾದಂಥ ವೈರಾಗ್ಯ! ಸಾಕ್ಷಾತ್ ಒಬ್ಬ ರಾಜನೇ ಅವಳನ್ನು ಮದುವೆ ಆಗೋದಕ್ಕೆ ಬಂದರೂ ಕೂಡ ಅವನನ್ನು ತಿರಸ್ಕರಿಸೋದು ಅಂತಂತಂದರೆ ಅದು ಸಾಮಾನ್ಯದ ಮಾತಲ್ಲ. ಅವಳ ಸೌಂದರ್ಯವನ್ನು ಕಂಡು ಅವನು ಮೋಹಗೊಳ್ತಾನೆ. ಆದರೆ ಇವಳು ಒಳಗಡೆಗೆ ಅದ್ಭುತವಾದಂಥ ಸೌಂದರ್ಯವನ್ನು ಕಂಡಿರ್ತಾಳೆ. ಅದನ್ನು ಮೊದಲೇ ಒಂದು ಕನಸಿನಲ್ಲಿ ಅವಳು ಆವಾಗಲೇ ಚಿಕ್ಕ ಬಾಲಕಿಯಾಗಿದ್ದಾಗಲಿಂದಲೇ ಅವಳು ಸಾಧನೆಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ದರಿಂದ ಅವಳಿಗೆ ಒಂದು ಶಿವನ ದರ್ಶನ ಕನಸಿನಲ್ಲಿ ಆಗಿದ್ದನ್ನು ಅವಳು ಹೇಳ್ಕೊಂಡಿದ್ದಾಳೆ. ಅದು ಬಹಳ ಪ್ರಸಿದ್ಧವಾದಂಥ ವಚನ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ.
ಅಕ್ಕಿ ಅಡಕೆ ಎಲೆ ತೆಂಗಿನಕಾಯಿ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಒಪ್ಪುವ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಬಂದದ ಕಂಡೇನವ್ವ, ಕಂಡೇನವ್ವ ಕಂಡೇನವ್ವ ಕಂಡೇನವ್ವ. ಮಿಕ್ಕು ಮೀರಿ ಹೋವನ ಬೆಂಬತ್ತಿ ಕೈ ಹಿಡಿದೆನವ್ವ, ಚನ್ನಮಲ್ಲಿಕಾರ್ಜುನ ಕಂಡು ಕಣ್ತೆರೆದೆನವ್ವ. ಅವಳು ಚನ್ನಮಲ್ಲಿಕಾರ್ಜುನನ್ನ ಸಾಕಾರ ರೂಪದಲ್ಲಿ ಕಂಡಿದ್ದಾಳೆ. ನಾವು ಇವರೆಲ್ಲರ ಅನುಭವಗಳ ಆಧಾರದ ಮೇಲೆ ನಾವು ಮಾತನಾಡಬೇಕಾಗ್ತದೆ. ಭಗವಂತ ಅವನಿಗೆ ರೂಪ ಇಲ್ಲ, ನಾಮ ಇಲ್ಲ, ಅವನು ಹಾಗಿದ್ದಾನೆ ಹೀಗಿದ್ದಾನೆ ಅಂತೇಳಿ ನಾವು ಓದಿದ್ದನ್ನು ಮಾತಾಡ್ತೇವೆ. ಆದರೆ ಭಕ್ತರ ಅನುಭವಗಳು ನಮಗೆ ಆಧಾರವಾಗಿರ್ಬೇಕು ಯಾವಾಗಲೂ. ಭಕ್ತರು, ಜ್ಞಾನಿಗಳು ತಮ್ಮ ಸ್ವಾನುಭವದಿಂದ ಏನು ಕಂಡಿದ್ದಾರೆ, ನಾವು ಅದನ್ನೇ ನಂಬಬೇಕಾಗ್ತದೆ, ಅದನ್ನೇ ಅನುಸರಿಸಬೇಕಾಗ್ತದೆ. ಇಲ್ಲಿ ಅಕ್ಕ ಮಹಾದೇವಿ ಶಿವನನ್ನು ಸಾಕಾರ ರೂಪದಲ್ಲಿ ಕಂಡಿದ್ದಾಳೆ. ಹೇಗೆ ಕಂಡಿದ್ದಾಳೆ? ಅದ್ಭುತವಾಗಿ ಹೇಳ್ತಾಳೆ. ಚಿಕ್ಕ ಚಿಕ್ಕ ಜಡೆಗಳ ಒಪ್ಪುವ ಸುಲಿಪಲ್ಲ, ಆ ಶಿವನನ್ನ ಜಡೆಗಳನ್ನು ಕಂಡಿದ್ದಾಳೆ. ಕಂಡು ಅವನು ಚನ್ನಮಲ್ಲಿಕಾರ್ಜುನ ಅಂತ ಗೊತ್ತಾದ ತಕ್ಷಣ ಅವಳಿಗೆ ಎಚ್ಚರವಾಯಿತು ಅಂತ ಹೇಳಿ ಕನಸಿನಲ್ಲಿ ಆ ಕಂಡಂಥ ಆ ಶಿವನನ್ನೇ ತನ್ನ ಪತಿ ಅಂತ ಭಾವಿಸ್ತಾ ಸಾಧನೆಯಲ್ಲಿ ಸಾಧನೆಯಲ್ಲಿ ನಿರತಳಾಗಿದ್ದಳು. ಹಾಗಾಗಿ ಹೊರಗಿನ ವ್ಯಾವಹಾರಿಕ ಜನರಿಗೆ ಇದೆಲ್ಲ ಅರ್ಥ ಆಗೋಲ್ಲ. ಅವರು ಮದುವೆಯನ್ನು ಮಾಡಿದರು. ಆದರೆ ಆ ಮದುವೆ ಅವಳು ಅರಮನೆಯಲ್ಲೂ ಕೂಡ ತನ್ನ ಗುರುಗಳ ಗುರುಲಿಂಗ ದೇವರು ಅಂತೇಳಿ ಅವಳಿಗೆ ಮಾರ್ಗದರ್ಶನವನ್ನು ಮಾಡಿದಂಥ ಗುರುಗಳು ಅವರು ಆವಾಗ ಬಂದರೆ ಅವರ ಪಾದಪೂಜೆ ಮಾಡೋದು, ಲಿಂಗ ಪೂಜೆ, ಇದರಲ್ಲೇ ತನ್ನ ಪೂಜೆ ಮತ್ತು ಜಂಗಮ ಸೇವೆಯಲ್ಲೇ ತನ್ನನ್ನು ತೊಡಗಿಸಿಕೊಳ್ತಾಳೆ. ಪರಿಣಾಮವಾಗಿ ರಾಜನಿಗೆ ಅದರ ಮೇಲೆ ಕೋಪ ಬರ್ತದೆ. ಆಮೇಲೆ ಅರಮನೆಯನ್ನು ತೊರೆದು ಅವಳು ಅಲ್ಲಮ ಪ್ರಭುದೇವರು ಮತ್ತು ಬಸವಣ್ಣನವರು ಇದ್ದಂಥ ಕಲ್ಯಾಣದತ್ತ ಪ್ರಯಾಣವನ್ನು ಬೆಳೆಸ್ತಾಳೆ. ಅಂಥ ಅವತ್ತಿನ ಕಾಡು ಪ್ರದೇಶ ಇದೆಲ್ಲ, ಅಂಥ ಕಾಡು ಪ್ರದೇಶದಲ್ಲಿ ಒಬ್ಬ ಸುಂದರಿಯಾದಂಥ ಯೌವನ ಭರಿತರಾದಂಥ ಯುವತಿ ಆ ರೀತಿಯಾಗಿ ಹೋಗೋದಕ್ಕೆ ಎಷ್ಟು ಧೈರ್ಯ ಬೇಕು, ಅದಕ್ಕೆ ಒಳಗಡೆಗೆ ಪರಮ ವೈರಾಗ್ಯ ಇದ್ದರೆ ಮಾತ್ರವೇ ಸಾಧ್ಯವಾಗುತ್ತೆ. ಅವಳೇ ತನ್ನ ಪ್ರಯಾಣದ ಪ್ರಯಾಣದಲ್ಲಿ ಬೇಕಾದಂಥ ಆಹಾರ ಅದರ ಬಗ್ಗೆ ತನ್ನ ವಚನದಲ್ಲಿ ಹೇಳೋದನ್ನು ಕೇಳಿದರೆ ಬಹಳ ಸಂತೋಷ ಆಗುತ್ತೆ. ಆ ವಚನವನ್ನು ನೋಡದೇ ಒಂದು ಪರಮ ವೈರಾಗ್ಯ ಭಾವನೆ ಬಂದಂಥವರಿಗೆ ಖುಷಿಯಾಗುವಂಥದ್ದು. ಅವಳು ಹೇಳ್ತಾಳೆ, ಹಸಿವಾದವಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆಬಾವಿಗಳುಂಟು, ಶಯನಕ್ಕೆ ಹಾಲದೆ ಹಾಳ ದೇಗುಲಗಳುಂಟು, ಆತ್ಮಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನನುಂಟು ಅಂತ. ಚನ್ನಮಲ್ಲಿಕಾರ್ಜುನನ್ನು ಇಟ್ಕೊಂಡು ನಿರ್ಭರರಾಗಿ ನಿರ್ಭರಳಾಗಿ ಅವಳು ಆ ಕಾಡದಲ್ಲಿ ಸಂಚಾರ ಮಾಡಿ ಕಲ್ಯಾಣವನ್ನು ಸೇರಿ ಅಲ್ಲಿ ಶರಣರೊಂದಿಗೆ ಬಸವಣ್ಣನವರ ಮತ್ತು ಮಹಾ ಅನುಭಾವಿಗಳಾದಂಥ ಅಲ್ಲಮ ಪ್ರಭುಗಳ ಜೊತೆಗೆ ಒಂದಷ್ಟು ವರ್ಷ ಅಲ್ಲಿ ಸಾಧನೆಯನ್ನು ಮುಂದುವರಿಸಿ ಕೊನೆಗೆ ಶ್ರೀಶೈಲದ ಕದಳೀವನದಲ್ಲಿ ಐಕ್ಯಳಾಗುವಂಥದ್ದನ್ನು ಅವಳ ಜೀವನ ಚರಿತ್ರೆಯಲ್ಲಿ ನಾವು ಕಾಣ್ತೇವೆ. ಹೀಗೆ ಪರಮ ವಿರಾಗಿನಿ ಅವಳು, ಮಧುರ ಭಾವದ ಅದ್ಭುತವಾದಂಥ ಸಾಧಕಿಯವರು. ಅವಳ ಜೀವನ ನಮ್ಮೆಲ್ಲರ ಜೀವನಕ್ಕೆ ಒಂದು ಪ್ರೇರಣೆ ಆಗಬೇಕು. ಹಾಗೆ ಯಾವಾಗಲೂ ಕೂಡ ನಾವು ಇದನ್ನು ಹೇಳಿಕೊಡ್ತಾ ಇರಬೇಕು. ಏನಂತಂದರೆ, ಯಾರ ಹಂಗೂ ಇಲ್ಲದೆ ಭಗವಂತನನ್ನೇ ನಂಬಿದ್ದೇನೆ ಅಂತಕ್ಕಂಥ ಭಾವ ನಮ್ಮಲ್ಲಿ ಬರಬೇಕು. ಆವಾಗ ಆ ವಚನ ನಮಗೆ ಸ್ಫೂರ್ತಿಯನ್ನು ಕೊಡುತ್ತೆ. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದೊಡೆ ಕೆರೆಬಾವಿಗಳುಂಟು, ಶಯನಕ್ಕೆ ಹಾಳ ದೇಗುಲಗಳುಂಟು. ಅಂಥದ್ರಲ್ಲಿ ಆ ಕಾಲದಲ್ಲಿ ಹಾಗೆ ಬದುಕಿದಂಥ ಬದುಕಿದ್ದಾಳೆ ಅಂತಂದರೆ, ಇವತ್ತು ಕೂಡ ನಾವು ಸಾಧಕರಾದಂಥವರು ಭಗವಂತನನ್ನೇ ಆಶ್ರಯಿಸಿ ಹೇಗೆ ಬದುಕಬೇಕು ಅನ್ನೋದನ್ನು ಅವಳ ಜೀವನ ನಮಗೆ ಮಾರ್ಗದರ್ಶನ ಮಾಡುತ್ತೆ. ಅಂತ ಸಾಧನೆ ಮಾಡುವ ಪ್ರೇರಣೆಯನ್ನು ಅಕ್ಕ ಮಹಾದೇವಿ ಅವಳಿಗೆ ಅವರು ನಮ್ಮ ಮೇಲೆ ಕೃಪೆ ಮಾಡಿ ಇದನ್ನು ಈ ಸಾಧನೆಗೆ ನಮ್ಮನ್ನೆಲ್ಲ ತೊಡಗಿಸಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಳ್ಳೋಣ.